ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರಾ ಗೌಡ ಕಣ್ಣೀರು ಹಾಕಿದ್ದಾರೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂತಹ ಪವಿತ್ರಾ ಗೌಡ ಕಣ್ಣೀರು ಹಾಕಿದ್ದಾರೆ. ದಸರಾ ದೀಪಾವಳಿ ಹಬ್ಬವನ್ನ ಜೈಲಿನಲ್ಲಿ ಕಳೆದ ಪವಿತ್ರಾ ಗೌಡ ಮಗಳ ಜೊತೆ ಹಬ್ಬ ಆಚರಿಸಕ್ಕಾಗಿಲ್ಲ ಅಂತ ಹೇಳಿ ಕಣ್ಣೀರು ಹಾಕಿದ್ದಾರಂತೆ. ಜೈಲಿನ ಮಹಿಳಾ ಬ್ಯಾರೆಕ್ನಲ್ಲಿ ಪವಿತ್ರಾ ಗೌಡಗೆ ಸೆರೆವಾಸ. ಈಗಾಗಲೇ ದೀಪಾವಳಿ ಹಬ್ಬ ಮುಗಿದೋಯ್ತು, ಆದ್ರೆ ತನ್ನ ಮಗಳ ಜೊತೆ ನಾನು ಹಬ್ಬ ಆಚರಿಸ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ಹೇಳಿ ಕಣ್ಣೀರು ಹಾಕಿದ್ದಾರಂತೆ ಪವಿತ್ರಾ ಗೌಡ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಆರೋಪಿಯಾಗಿರುವಂತಹ A1 Pavithra Gowda ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಇದೀಗ ಅವರು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದಾರಂತೆ ಜೈಲಿನಲ್ಲಿ. ಏನು ಅಂತಂದ್ರೆ ನನ್ನ ಮಗಳ ಜೊತೆ ನಾನು ಹಬ್ಬ ಆಚರಿಸ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ಹೇಳಿ ಇದೀಗ ಕಣ್ಣೀರನ್ನ ಹಾಕಿರುವಂತದ್ದು. ಆದ್ರೂ ಕೂಡ ಅಲ್ಲಿ ಎಲ್ಲಾ ಖೈದಿಗಳಿಗೂ ಕೂಡ ಆ ಹಬ್ಬದ ದಿನ ಒಂದು ಸಿಹಿ ಹಂಚೋದಿರಲಿ ಅಥವಾ ಹಬ್ಬದ ಊಟ ಹಾಕೋದು, ಅಲ್ಲಿರುವಂತಹ ಸಿಬ್ಬಂದಿ ಈ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಆ ಒಂದು ಖುಷಿ ಆಗ್ಲಿ ಅಥವಾ ಆ ಒಂದು ಫೀಲ್ ಬರ್ಲಿ ಅವರಿಗೆ, ಅಲ್ಲಿರುವಂತಹ ಖೈದಿಗಳಿಗೆ ಅಟ್ಲೀಸ್ಟ್ ಹಬ್ಬದ ವಾತಾವರಣ ಫೀಲ್ ಆಗ್ಬೇಕು ಅನ್ನೋಂಥ ಒಂದು ದೃಷ್ಟಿಯಿಂದ. ಆದ್ರೂ ಕೂಡ ಪವಿತ್ರ ಗೌಡ ತನ್ನ ಮಗಳನ್ನ ನೆನಪಿಸ್ಕೊಂಡು ಕಣ್ಣೀರ್ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಜೈಲಿನ ಮಹಿಳಾ ಬ್ಯಾರೆಕ್ನಲ್ಲಿ ಪವಿತ್ರ ಗೌಡಗೆ ಸೆರೆವಾಸ ಈಗಾಗಲೇ ಇರುವಂತದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಅಂದ್ರೆ ಕಳೆದ ವರ್ಷ ಎಲ್ಲವೂ ಕೂಡ ಪವಿತ್ರ ಗೌಡ ತನ್ನ ಫ್ಯಾಮಿಲಿ ಜೊತೆ ಅಂದ್ರೆ ಮಗಳ ಜೊತೆ ಎಲ್ಲಾ ಹಬ್ಬ ಹರಿದಿನಗಳು ಎಲ್ಲವೂ ಆಚರಿಸ್ತಾ ಇದ್ರು. ಅದೇ ಒಂದು ವಿಚಾರದಲ್ಲಿ ಈ ಬಾರಿ ಹಬ್ಬವನ್ನ ಆಚರಿಸಲಿಕ್ಕೆ ಸಾಧ್ಯ ಆಗ್ಲಿಲ್ವಲ್ಲ ಅಂತ ಹೇಳಿ ತುಂಬಾ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕಿದ್ದಾರೆ ಪವಿತ್ರ ಗೌಡ. ಇನ್ನು ಸಾಮಾನ್ಯ ಕೈದಿಯಂತೆ ಪವಿತ್ರ ಗೌಡ ಸೈಲೆಂಟ್ ಆಗಿದ್ದಾರಂತೆ. ಹೈಫೈ ಲೈಫ್ ಲೀಡ್ ಮಾಡಿದ್ದ ಪವಿತ್ರಾಗೆ ಜೈಲಿನಲ್ಲಿ ಸಂಕಟ ಶುರುವಾಗಿದೆ. ಮಗಳು ಹಾಗೂ ಕುಟುಂಬಸ್ಥರ ಜೊತೆಗೆ ಅದ್ದೂರಿಯಾಗಿ ಹಬ್ಬವನ್ನ ಆಚರಿಸ್ತಾ ಇದ್ರು. ಆದ್ರೆ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿ ಹಬ್ಬ ಹರಿದಿನ ಇಲ್ಲ, ಎಲ್ಲವೂ ಬ್ರೇಕ್ ಬಿದ್ದಿದೆ. ಈಗ ಮಗಳನ್ನ ನೋಡ್ಬೇಕು, ಆಕೆಯ ಜೊತೆ ಸಮಯ ಕಳೆಯಲಾಗದೆ ಇದೀಗ ಪವಿತ್ರ ಕಳವಳ ವ್ಯಕ್ತಪಡಿಸಿದ್ದಾರೆ. ಸಹ ಕೈದಿಗಳ ಜೊತೆ ಮಾತನಾಡದೆ ಪವಿತ್ರ ಗೌಡ ಫುಲ್ ಸೈಲೆಂಟ್ ಆಗಿದ್ದಾರಂತೆ. ಜೈಲು ಮೂಲಗಳಿಂದ ಪವಿತ್ರ ಗೌಡನ ಮಾಹಿತಿ ಇದೀಗ ರಿವೀಲ್ ಆಗಿದೆ. ಯಾರ ಜೊತೆನೂ ಮಾತಾಡ್ತಾ ಇಲ್ಲ, ಫುಲ್ ಸೈಲೆಂಟ್ ಆಗಿದ್ದಾರೆ. ತನ್ನ ಮಗಳನ್ನ ತುಂಬಾ ನೆನೆಸ್ಕೊಂಡಿದ್ದಾರೆ ಪವಿತ್ರ ಗೌಡ ಅವರು. ಸಾಮಾನ್ಯ ಕೈದಿಯಂತೆ ಪವಿತ್ರ ಗೌಡ ಫುಲ್ ಸೈಲೆಂಟ್ ಆಗಿದ್ದಾರೆ. ಸಹ ಕೈದಿಗಳ ಜೊತೆ ಅಕ್ಕಪಕ್ಕ ಯಾರ ಜೊತೆನೂ ಮಾತಾಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಪ್ರತಿಯೊಂದು ಹಬ್ಬವೂ ಕೂಡ ಅತಿ ವಿಜೃಂಭಣೆಯಿಂದ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ನಿಂದ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸೆಲೆಬ್ರೇಟ್ ಮಾಡುವಂತ ಪೋಸ್ಟ್ಗಳೆಲ್ಲವೂ ಮಾಡ್ತಾ ಇದ್ರು. ತಮ್ಮ ಮಗಳ ಜೊತೆ ಪೋಸ್ಟ್ ಅತಿ ಹೆಚ್ಚಾಗಿ ಮಾಡಿದ್ದಾರೆ ಪವಿತ್ರ ಗೌಡ ಅವರು. ಹಾಗಾಗಿ ಈ ಬಾರಿ ದೀಪಾವಳಿ ಹಬ್ಬ ಆಚರಿಸ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ಹೇಳಿ ಒಂದು ಕಡೆ ಕಣ್ಣೀರ್ ಹಾಕಿದ್ರು. ಕಣ್ಣೀರ್ ಹಾಕಿ ಹಬ್ಬದ ದಿನ ಒಂದು ಕಡೆ ಬೇಸರದಲ್ಲಿ ಅವರು ತನ್ನ ಮಗಳನ್ನ ನೆನೆಸ್ಕೊಂಡು ಕಣ್ಣೀರ್ ಹಾಕಿದ್ದಾರಂತೆ. ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಜೈಲು ಸೇರಿದ್ದಾರೆ. ಆದ್ರೆ ಜೈಲು ಸೇರಿದ ನಂತರ ಅಲ್ಲಿ ಯಾವುದೇ ಒಂದು ಕೈದಿಗಳಿಗೂ ಕೂಡ ಹಬ್ಬ ಹರಿದಿನ ಏನೂ ಇಲ್ಲ.
ಕಾರಣ ಏನು ಅಂತಂದ್ರೆ ಇಲ್ಲಿ ಸಾಮಾನ್ಯ ಖೈದಿಯ ರೀತಿಯಲ್ಲೇ ಅವ್ರು ಇರ್ಬೇಕಾಗತ್ತೆ. ಈ ವಿಚಾರದಲ್ಲಿ ದರ್ಶನ್ ಅವ್ರಿಗೂ ಕೂಡ ಅಷ್ಟೇ ಸಾಮಾನ್ಯ ಖೈದಿಯಂತೆಯೇ ಈ ಬಾರಿ ಹಬ್ಬ ಆಗಿರುವಂತದ್ದು. ಅಂದ್ರೆ ಹಬ್ಬ ಏನು ಆಚರಿಸಿಲ್ಲ, ಹಬ್ಬದ ದಿನ ಅಂತ ಹೇಳಿ ಒಂದು ಮಾನವೀಯತೆಯ ದೃಷ್ಟಿಯಿಂದ ಅಲ್ಲಿರುವಂತಹ ಸಿಬ್ಬಂದಿ ಅವರಿಗೆ ಸಿಹಿ ಹಂಚೋದು, ಹಬ್ಬದ ಊಟ ಹಾಕೋದು ಇದಷ್ಟೇ ಮಾಡಿದ್ದಾರೆ ಅಷ್ಟೇ. ಆದ್ರೆ ಇದೀಗ ನೋಡಿ ಮಾಡಿರುವಂತಹ ಕರ್ಮಗಳು ಎಲ್ಲಿ ಹೋಗ್ಬೇಕು ಹೇಳಿ? ಇಷ್ಟೆಲ್ಲಾ ಮಾಡಿದ್ರು, ಇಷ್ಟೆಲ್ಲಾ ಮಾಡೋ ಮುನ್ನ ತನ್ನ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ಬೇಕಿತ್ತು, ಬೇರೆಯವರ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿಲ್ಲ. ಹಾಗಾಗಿ ಇದೀಗ ಅವರ ಫ್ಯಾಮಿಲಿಗೋಸ್ಕರ ಒದ್ದಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.